Hi friends, good afternoon. ಇವತ್ತು ಕೂಡ ಒಂದು ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಶೇಷವಾದ ಟಾಪಿಕ್ ಮೇಲೆ ಚರ್ಚೆ ಮಾಡೋಣ. ಇವತ್ತಿನ ಟಾಪಿಕ್, ಯಾಕೆ ಇತ್ತೀಚಿನ ದಿನಗಳಲ್ಲಿ ಜನರಲ್ಲಿ ಮನೋರೋಗಗಳು, ಆ್ಯನ್ಸೈಟಿ, ಪ್ಯಾನಿಕ್ ಅಟ್ಯಾಕ್ಸು ಇವೆಲ್ಲ ಅತಿರೇಕಕ್ಕೆ ಯಾಕೆ ಹೋಗ್ತಾ ಇದೆ, ಸ್ಪೆಷಲಿ ಆ್ಯನ್ಸೈಟಿ ಆ್ಯಂಡ್ ಪ್ಯಾನಿಕ್ ಯಾಕೆ ಜಾಸ್ತಿ ಆಗ್ತಾ ಇದೆ ಅನ್ನೋದು. ಯಾಕಂದರೆ ಹಳೆ ಕಾಲದಲ್ಲಿ ಡಿಪ್ರೆಷನ್ ಒಂದೇ ಇರ್ತಿತ್ತು ಸಾಮಾನ್ಯವಾಗಿ. ಡಿಪ್ರೆಷನ್ ತುಂಬ ಜನರಲ್ಲಿ ನೋಡ್ಲಿಕ್ಕೆ ಸಿಗ್ತಿತ್ತು, ಅದು ಅನಾದಿ ಕಾಲದಿಂದನೂ ಇದೆ. ಬಟ್ ಈಗ ಆ ಕಾಲದಲ್ಲಿ ಆ್ಯನ್ಸೈಟಿ, ಪ್ಯಾನಿಕ್ ಅಟ್ಯಾಕ್ ಇರ್ತಿರ್ಲಿಲ್ಲ. ನಾವು ಚಿಕ್ಕವರಿದ್ದಾಗ ಹಿಡ್ಕೊಂಡು ನಮ್ಮ ಬದುಕನ್ನು ನಾವು ಆತ್ಮಾವಲೋಕನ ಮಾಡ್ಕೊಂಡು ನೋಡಿದರೆ ಆ್ಯನ್ಸೈಟಿ ಆ್ಯಂಡ್ ಪ್ಯಾನಿಕ್ ಅಟ್ಯಾಕ್ ಪ್ರತಿಯೊಂದು ಚಿಕ್ಕ ಚಿಕ್ಕ ವಿಷಯಕ್ಕೂ ಕೂಡ ಭಯ ಬರ್ತಾ ಇದೆ ಯಾಕೆ ಅಂತ. ನಾವು ಚಿಕ್ಕವರಿದ್ದಾಗ ಎಲ್ಲೋ ಯಾರೋ ಸಾಯ್ತಾ ಇದ್ರು, ಯಾರ್ದೋ ಮನೆಯಲ್ಲಿ ಆಕ್ಸಿಡೆಂಟ್ ಆಗ್ತಾ ಇತ್ತು, ಯಾರಿಗೋ ಏನೋ ಒಂದು ರೋಗ ಆಗ್ತಾ ಇತ್ತು, ಅವರು ಅವ್ರಿಗೆ ಆಗಿದೆಯಪ್ಪ ಅಂತ ಒಂದು ಮೆಂಟಾಲಿಟಿ ನಮ್ದಿರ್ತಿತ್ತು. ಬಟ್ ಈಗ ಹೆಂಗಾಗಿದೆ ಅಂದರೆ ನಮಗೂ ಆದರೆ ಹೆಂಗೆ ಹಾಗೆ ಅದೇ ರೀತಿ ನಮಗೂ ಆದರೆ ಹೆಂಗೆ ಅನ್ನೋ ಮೆಂಟಾಲಿಟಿ ಸದ್ಯಕ್ಕೆ ನಮಗೆಲ್ರಿಗೂ ಕೂಡ ಬರ್ತಾ ಇದೆ. ಆದರೆ ಹಿಂದೆ ಇರುವಂಥ ಮುಖ್ಯವಾದ ಕಾರಣ ಏನು, ಅದರ ವಿಷಯ ಬಗ್ಗೆ ನಾನಿವತ್ತು ಚರ್ಚೆ ಮಾಡೋಣ. ಸೊ ಈಗಿನ ಆಧುನಿಕ ಜ್ಯೋತಿಷ್ ಶಾಸ್ತ್ರಜ್ಞರಲ್ಲಿ ಒಂದು ಬಲವಾದ ನಂಬಿಕೆ ಇದೆ ಮತ್ತು ನನಗೂ ಕೂಡ ಒಂದು ಸ್ವಲ್ಪ ನಂಬಿಕೆ ಅದರಲ್ಲಿದೆ. ಏನು ಅದೇನು ನಂಬಿಕೆ ಅಂದರೆ, ಏನು ಕೆಲವೊಂದು ನವಗ್ರಹಗಳಿದ್ದಾವೆ, ಅದು ಸೂರ್ಯ, ಚಂದ್ರಮ, ಬುಧ, ಮಂಗಳ, ಶನಿ. ಆಯಾ ಗ್ರಹಗಳಿಗೆ ಒಂದೊಂದು ಡಿಪಾರ್ಟ್ಮೆಂಟನ್ನು ವಹಿಸಲಾಗಿದೆ. ಓಕೆ, ಸೊ ಆ ಡಿಪಾರ್ಟ್ಮೆಂಟಲ್ಲಿ ಏನೇನು ವಿಷಯ ವಸ್ತುಗಳು ಬರ್ತವೆ ಅವುಗಳನ್ನು ನಾವು ಫಾಲೋ ಮಾಡ್ತಾ ಹೋದರೆ ಆ ಗ್ರಹ ಬಲಿ ಆಗ್ತದೆ, ಆ ಗ್ರಹ ತುಂಬ ಸ್ಟ್ರಾಂಗ್ ಆಗಲಿಕ್ಕೆ ಶುರು ಮಾಡುತ್ತೆ, ಇರ್ರೆಸ್ಪೆಕ್ಟಿವ್ ಆಫ್ ನಿಮ್ಮ ಜಾತಕದಲ್ಲಿ ಅದು ಹೆಂಗೆ ಕೂತಿದ್ರು ಕೂಡ ಅನ್ನೋದು ಒಂದು ನಂಬಿಕೆ ಜ್ಯೋತಿಷ್ಶಾಸ್ತ್ರದಾಗ ಇದೆ. ಸೊ ಹಂಗಂದ್ರೆ ಏನು ಸ್ವಲ್ಪ ಡಿಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಫಾರ್ ಎಕ್ಸಾಂಪಲ್ ಶುಕ್ರ ಗ್ರಹ ಅಂತ ತಿಳ್ಕೊಳ್ಳಿ. ಶುಕ್ರ ಗ್ರಹ ಯಾವುದಕ್ಕೆಲ್ಲ ಕಾರಕ? ಲಕ್ಸುರಿ ಲೈಫ್, ಒಳ್ಳೆ ಕಾರು, ಒಳ್ಳೆ ಬಟ್ಟೆ, ಒಳ್ಳೆ ಮೊಬೈಲು, ಒಳ್ಳೆ ಮನೆ. ಶುಕ್ರ ಅಕಸ್ಮಾತ್ ನಿಮ್ಮ ಜಾತಕದಲ್ಲಿ ತುಂಬ ವೀಕ್ ಇದ್ರೂ ಕೂಡ, ಅಕಸ್ಮಾತ್ ನೀವು ಒಂದು ಸ್ವಲ್ಪ ಒಳ್ಳೆ ಬಟ್ಟೆ, ಬಡವರಿದ್ರೂ ಕೂಡ ಒಳ್ಳೆ ಬಟ್ಟೆ ಹಾಕ್ಲಿಕ್ಕೆ ಶುರು ಮಾಡಿದಾಗ, ಒಂದು ಸ್ವಲ್ಪ ಇದ್ದದ್ರಲ್ಲಿ ನಿಮ್ಗೆ ಎಷ್ಟು ದುಡ್ಡಿದೆ ಅದರಲ್ಲಿ ಒಂದು ಚುಕ್ಕದೊಂದು ಪರ್ಫ್ಯೂಮ್ ತೊಗೊಳ್ಳೋದು, ಪರ್ಫ್ಯೂಮ್ ಹಾಕೊಂಡು ಹೋಗೋದು, ಅಥವಾ ಏನಾದರೂ ಒಂದು ಬಂಗಾರ ತೊಗೊಳಿಕ್ಕೆ ಸಾಧ್ಯ ಆಗಿಲ್ಲ ಅಂದರೂ ಕೂಡ ಬೆಳ್ಳಿದೊಂದು ಏನಾದರೂ ಒಂದು ಆರ್ನಮೆಂಟ್ ಮಾಡಿಸ್ಕೊಳ್ಳೋದು, ಅಥವಾ ರೋಡ್ ಗೋ ರೋಡ್ ಗೋಲ್ಡ್ ಆದರೂ ಸರಿ. ಓಕೆ, ಒಟ್ಟಿನಲ್ಲಿ ಶುಕ್ರನಿಗೆ ಸಂಬಂಧಪಟ್ಟ ಆ್ಯಕ್ಟಿವಿಟೀಸ್ ನಾವು ಮಾಡಿದಾಗ ನಮ್ಮ ಜಾತಕದಲ್ಲಿ ಅಥವಾ ನಮ್ಮ ಮೇಲೆ ಶುಕ್ರನ ಎಫೆಕ್ಟು ಬರ್ಲಿಕ್ಕೆ ಶುರು ಮಾಡುತ್ತೆ. ನಾವು ಬಡವರಿದ್ದರೂ ಕೂಡ ಎದುರಿರುವಂಥ ಜನರಿಗೆ ಅಥವಾ ವ್ಯಕ್ತಿಗೆ, ಓ ಇವನೇನೋ ಸ್ವಲ್ಪ ಚೆನ್ನಾಗಿ ಶ್ರೀಮಂತ ಇರೋ ಹಾಗೆ ಭಾಸ ಆಗಲಿಕ್ಕೆ ಶುರು ಮಾಡುತ್ತೆ. ಆಗ ನಮ್ಮ ಜಾತಕದಲ್ಲಿ ಶುಕ್ರ ಬಲಿ ಆಗ್ತಾನೆ ಅನ್ನೋದು ಒಂದು ನಂಬಿಕೆ. ಶನಿ ಬಂದಾಗ ವ್ಯಕ್ತಿ ಕ್ಲೀನ್ ಆಗಿರಬೇಕು, ಡಿಸಿಪ್ಲಿನ್ ಆಗಿರಬೇಕು, ಒಳ್ಳೆ ಬಟ್ಟೆ ಹಾಕಬೇಕು, ಲೇಸಿನೆಸ್ ಅನ್ನು ಬಿಡಬೇಕು, ಹೆಲ್ಪಿಂಗ್ ನೇಚರ್ ತಂದ್ಕೋಬೇಕು ನಮ್ಮಷ್ಟಕ್ಕೆ ನಾವೇ, ನಮ್ಮ ಕೈ ಕೆಳಗಡೆ ದುಡಿಯುವಂತಹ ಕೆಲಸಗಾರರ ಮೇಲೆ ಪ್ರೀತಿ ತೋರಿಸ್ಬೇಕು, ಸುಮ್ಮ ಸುಮ್ಮನೆ ಸೆಟ್ ಮಾಡ್ಕೊಳ್ಳೋದು, ಅನಾವಶ್ಯಕ ಕೆಟ್ಟ ಕೆಟ್ಟ ಬೈಯೋದು, ಹೊಡೆಯೋದು ಸರ್ವೆಂಟ್ಸ್ ಮೇಲೆ ಅದನ್ನು ಮಾಡ್ಲಿಕ್ಕೆ ಹೋಗಬಾರ್ದು, ಪ್ರಾಣಿ ಪ್ರಿಯನಾಗಬೇಕು. ಇವೆಲ್ಲ ಫಾಲೋ ಮಾಡಿದ್ರೆ ಜಾತಕದಲ್ಲಿ ಶನಿ ಬಲಿ ಆಗ್ತಾನೆ ಅನ್ನೋದು ಒಂದು ನಂಬಿಕೆ. ಸೊ ಮಾರ್ಸ್ ಕಂಟಿನ್ಯೂಸ್ ಆಗಿ ವ್ಯಾಯಾಮ, ಎಕ್ಸಸೈಸು, ಜಿಮ್ಮು, ಲೈಟಾಗಿ ಸೊ ಇವೆಲ್ಲ ಮಾಡ್ತಾ ಹೋದರೆ ಮಾರ್ಸ್ ಬಲಿ ಆಗ್ತಾನೆ ಅನ್ನೋದು ಒಂದು ನಂಬಿಕೆ. ಅದೇ ರೀತಿಯಾಗಿ ನಾವು ಇವತ್ತಿನ ಟಾಪಿಕ್ ಮೇಲೆ ಏನು ಮಾತನಾಡಬೇಕು ಅಂತ ಬಯಸ್ತೀನಿ, ಆ ಟಾಪಿಕ್ಗೆ ಬರ್ತೀನಿ ಮಿತ್ರ. ಇವತ್ತಿನ ಟಾಪಿಕ್ ರಾಹು. ರಾಹು ಕಲಿಯುಗಕ್ಕೆ ಕಾರಕ. Rahu media, social media, Facebook, YouTube, Google, WhatsApp, news, internet, fake news, ಇದಕ್ಕೆಲ್ಲ ಕಾರಣ ರಾಹು. ಸೊ ಅದೇ ಕಾರಣಕ್ಕೆ ಕಲಿಯುಗದಲ್ಲಿ ಇವೆಲ್ಲವೂ ಕೂಡ ಬಹಳ ಸ್ಟ್ರಾಂಗ್ ಆಗಿ ಪ್ಲೇಸ್ ಹಿಡಿದಾವೆ ಮಿತ್ರ. ಇವತ್ತು ನೋಡಿ ನೀವು, ಇದು ಯಾವುದಿಲ್ಲದೇನೆ ಲೈಫೇ ಇಲ್ಲ. Media, social media, Facebook, WhatsApp ಎಲ್ಲ ನಮ್ದಿರೋದೆಲ್ಲ ಅದರಲ್ಲೇ. ಎಲ್ಲ ಆನ್ಲೈನ್ ಕನ್ಸಲ್ಟೇಷನ್ ತೆಗೆದುಕೊಳ್ತಾ ಇದ್ದಾರೆ, ಎಲ್ಲರೂ ಆನ್ಲೈನಲ್ಲಿ ಪರ್ಚೇಸ್ ಮಾಡ್ತಾ ಇದ್ದಾರೆ, ಎಲ್ಲರೂ ಫ್ಲಿಪ್ಕಾರ್ಟ್, ಮಿಂಟ್ರಾ, ಅಮೆಝಾನಿಂದನೇ ಖರೀದಿ ಮಾಡ್ತಾ ಇದ್ದಾರೆ. ಇವನ್ ಮಣ್ಣು, ಮನೆಯಲ್ಲಿ ಗಿಡ ಹಚ್ಚಬೇಕು, ಮರ ಹಚ್ಚಬೇಕಂದ್ರೆ ಆ ಮಣ್ಣು ಕೂಡ ಅಮೆಝಾನಿಂದ ತರಿಸ್ತಾ ಇದ್ದಾರೆ. ವೈಫೈ, ಫೋನ್ಸ್ ಇವೆಲ್ಲವೂ ಕೂಡ ರಾಹು ಕ್ರಿಯೇಟ್ ಮಾಡ್ತಾರೆ. ರಾಹು is A ಮೂಲ ಕಾರಕ for the all these activities and things. ಹಾಗಾದರೆ ರಾಹುನ್ ಕ್ಯಾರೆಕ್ಟರ್ ಏನು? ರಾಹು ಭ್ರಮೆ, ರಾಹು ಭಯ, ರಾಹು ಧೂಮ, ರಾಹು ವಾತ, ವಾಯು, ಗ್ಯಾಸ್, ರಾಹು ದಿಖಾವಾ, ತೋರ್ ತೋರ್ಪಡುವಿಕೆ, ಇಲ್ಲದನ್ನು ಅತಿ ಹೆಚ್ಚಾಗಿ ತೋರಿಸೋದು. ಅದೇ ಕಾರಣಕ್ಕೆ ಇವತ್ತು ರೀಲ್ಸಲ್ಲಿ ಹುಡುಗಿಯರು ಮೈ ಮಾಟ ಬೈ ಬಟ್ಟೆ ಬಿಚ್ಚಿ ಕುಣಿಯೋದನ್ನು ನೋಡಿದ್ರೆ ಹಾ ಅಂತ ಕಣ್ಣು ಬಿಟ್ಕೊಂಡು ನಾವು ಏನು ನೋಡ್ತೀವಿ, ಅದೇ ಹುಡುಗಿ ನಿಮ್ಗೆ ನಿಜವಾಗ್ಲೂ ಕಣ್ಣು ಮುಂದೆ ಬಂದರೆ ಇವಳ ಯಪ್ಪ ಹಿಂಗಿದಾಳ ಅಂತ ನಿಮಗೆ ಒಂಥರ ಮುಖ ಸಿಡ್ರಿಸ್ಕೊಂಡ್ಬಿಡ್ತೀರ. ಆ ರೀತಿ ಆ ಲೆವೆಲಲ್ಲಿ ಹೊಲಿಸಿರ್ತಾಳೆ. ಕಾರಣ ಏನು? ಫಿಲ್ಟರ್ಸ್, ಮೇಕಪ್ ಇದ್ದದಕ್ಕಿಂತಲೂ ಚೆನ್ನಾಗಿ ತೋರಿಸುತ್ತೆ ನಮ್ಮ ಕ್ಯಾಮ್ರಾಸ್. ಇದೆಲ್ಲ ದಿಖಾವ, ಏನೂ ಇರೋದೇ ಇಲ್ಲ. ಮನೇಲಿ ತಿನ್ಲಿಕ್ಕೂ ಕೂಡ ಗತಿ ಇರಲ್ಲ, ಆದರೂ ಕೂಡ ರೀಲ್ಸಲ್ಲಿ ಬಂದ್ಬಿಟ್ಟು ಏನೇನೋ ಮಾಡ್ತಾ ಇರ್ತಾರೆ. ಜ್ಞಾನ ಹತ್ತು ಪರ್ಸೆಂಟ್ ಇರುತ್ತೆ, ತೊಂಬತ್ತು ಪರ್ಸೆಂಟ್ ಜ್ಞಾನ ರೀಲ್ಸಲ್ಲಿ. ಎಲ್ಲರೂ ಕೂಡ ಡಾಕ್ಟರ್ ಆಗ್ತಾ ಇದ್ದಾರೆ, ಎಲ್ಲರೂ ಕೂಡ ಹೆಲ್ತ್ ಕೋಚ್ ಆಗ್ತಾ ಇದ್ದಾರೆ, ಎಲ್ಲರೂ ಕೂಡ ಆರೋಗ್ಯದ ಸಲಹೆಗಳನ್ನು ಕೊಡ್ತಾ ಇದ್ದಾರೆ, ಎಲ್ಲರೂ ಕೂಡ ಹೋಮ್ ರೆಮಿಡೀಸ್ ಹೇಳ್ತಾ ಇದ್ದಾರೆ. ಸೊ ರಾಹು ಫಾರೆನ್ ಫಾರೆನ್ ವಿಷಯ ವಸ್ತುಗಳಿಗೆ ಸಂಬಂಧ ರಾಹು. ರಾಹು ಆ್ಯಂಟಿ ಸೋಷಿಯಲ್, ಸಮಾಜದ ವಿರುದ್ಧ ಹೋಗುತ್ತೆ ರಾಹು. ರಾಹು ಸೋಷಿಯಲ್ ಮೀಡಿಯಾದಲ್ಲಿ ಮನೆಯಲ್ಲಿ ತಾಯಿಗೆ ಮಾತಾಡ್ಸಿಲ್ಲ ಅಂದರೂ ಕೂಡ ಹ್ಯಾಪಿ ಮದರ್ಸ್ ಡೇ ಅಂತ ವಾಟ್ಸಪ್ಪಲ್ಲಿ ಸ್ಟೇಟಸ್ ಇಡ್ತದೆ. ತಂದೆಗೆ ಒಂದಿನನೂ ಕೂಡ ಏನೂ ಮಾತೇ ಆಡ್ಸಿಲ್ಲ ಅಂದರೂ ಕೂಡ ಹ್ಯಾಪಿ ಫಾದರ್ಸ್ ಡೇ, ನೀನೇ ನನಗೆಲ್ಲ, ನೀನೇ ನನ್ನ ಆಶೀರ್ವಾದ, ನಿನ್ನಿಂದನೇ ನಾನು, ನೀನೇ ಗ್ರೇಟು, ನೀನೇ ಗಾಡು, ನೀನೇ ಗಾಡು, ಗಾಡ್ is great ಅಂತ ಹೊಗಳೋದು. ಅಲ್ಲಿ ನೋಡಿದ್ರೆ ನನ್ನ ಮಾತೇ ಆಡ್ತಾರಲ್ಲ ಮನೆಯಲ್ಲಿ. ಗಂಡ ಹೆಂಡತಿ ಸಿಕ್ಕಾಪಟ್ಟೆ ಜಗಳ ಆಡಿರ್ತವೆ. ಮರುದಿನ ಮ್ಯಾರೇಜ್ ಆ್ಯನಿವರ್ಸರಿ ಇರ್ತದೆ. ಸುಮ್ಮನೆ ಒಂದು ಮ್ಯಾರೇಜ್ ಆ್ಯನಿವರ್ಸರಿ ಅಂತ ಒಂದು ಹಳೇದು ಯಾವುದೋ ಒಂದು ಫೋಟೋ ಸ್ಟೇಟಸ್ ಇಡೋದು, ಜನ ನೋಡಲಿ ಅಂತ. ಬೇಬಿ ಬರ್ತ್ಡೇಸ್, ಚಿಕ್ಕವರಿದ್ದಾಗ ಎಲ್ಲ ವರ್ಷಕ್ಕೊಂದು ಬರ್ತಡೇ ಮಾಡ್ತಾರೆ, ತಿಂಗಳಿಗೊಂದು ಬರ್ತಡೇ ಅಂತೆ, ಮಂತ್ಲಿ ಪರ್ ಪರ್ ಮಂತ್ ಒಂದೊಂದು ಬರ್ತಡೇ ಮಾಡಿ ಅವೆಲ್ಲ ಫೋಟೋ ಹಾಕಿ ಏನೇನೋ ಮತ್ತು ಸ್ಟೇಟಸ್ ಇಡತ್ತೆ. ಆ ಸ್ಟೇಟಸ್ ಇಟ್ಮೇಲೆ ಯಾರು ವಿಶ್ ಮಾಡಿರ್ತಾರೆ, ವಿಶ್ ಮಾಡಿರುವಂಥದ್ದು ಯಾರ್ಯಾರು ಫ್ರೆಂಡ್ಸ್ ವಿಶ್ ಮಾಡಿರ್ತಾರೆ, ಹ್ಯಾಪಿ ಬರ್ತ್ಡೇ ಮಗು, ಹ್ಯಾಪಿ ಬರ್ತ್ಡೇ ಚಿನ್ನ, ಹ್ಯಾಪಿ ಬರ್ತ್ಡೇ ಪುಟ್ಟ, ಹ್ಯಾಪಿ ಬರ್ತ್ಡೇ ಅಂತ ಹಾಕಿರ್ತಾರೆ. ಅದೆಲ್ಲ ಸ್ಕ್ರೀನ್ ಶಾಟ್ ತೆಗೆದು ನಮಗೆಲ್ಲ ಇವರೆಲ್ಲ ವಿಶ್ ಮಾಡಿದಾರೆ ನನ್ನ ಮಕ್ಕಳಿಗೆ, ಅದರದ್ದೊಂದು ಸ್ಟೇಟಸ್. ಮತ್ತೆ ಬೇಬಿ ಬಂಪ್, ಇನ್ನೇನು ಪ್ರೆಗ್ನೆನ್ಸಿಯಲ್ಲಿ ಪ್ರೆಗ್ನೆಂಟ್ ಇದ್ದಾಳೆ, ಇದು ಫಸ್ಟ್ ಇದು, ಅದನ್ನು ಕೂಡ ವಿಡಿಯೋ ಮಾಡ್ತು ಬೇಬಿ ಬಂಪ್ ಅಂತ. ಪ್ರೀ ಏನಂತಾರೆ, ಪ್ರೀ ವೆಡ್ಡಿಂಗ್ ಆಗಿರೋ ಹೆಂಗೆ ಪ್ರೀ ವೆಡ್ಡಿಂಗ್ ಬರುತ್ತೆ ಹಾಗೆ ಬೇಬಿ ಹುಟ್ಟೋಕ್ಕಿಂತಲೂ ಮುಂಚೆ ಹೊಟ್ಟೆಯಲ್ಲಿ ಇರಬೇಕಾದ್ರೆ ಫೋಟೋಗ್ರಫಿ. ಸೊ ನೆನ್ಪಿಟ್ಕೊಳ್ಳಿ, ರಾಹು ವೆರಿ ಡೇಂಜರಸ್. ಸೊ ಇದೇನಾದರೂ ಈ ಬೇಬಿ ಬಂಪ್ ಮೇಲೆ ಕೆಲವರು ದೃಷ್ಟಿ ಬಿತ್ತು ಅಂದರೆ ಇವನ್ ಅಬಾರ್ಷನ್ ಆಗುವಂಥ ಚಾನ್ಸಸ್ ಕೂಡ ಇರ್ತದೆ. ಯಾಕೆ ನಾನು ಇದೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ಸೋಷಿಯಲ್ ಮೀಡಿಯಾ, ನ್ಯೂಸ್ ಮೀಡಿಯಾ ನಾವು ಎಷ್ಟು ಎಷ್ಟು ನೋಡ್ತಾ ಇರ್ತೀವಿ ಅಷ್ಟಷ್ಟು ನಮ್ಮ ಜಾತಕದಲ್ಲಿ ರಾಹು ಬಲಿಯಾಗ್ತಾ ಹೋಗ್ತಾನೆ, ನೆನ್ಪಿಟ್ಕೊಳ್ಳಿ. ಅದೇ ಕಾರಣಕ್ಕೆ ನಾನು ಮುಂಚೆ ಕೆಲವೊಂದು ಎಕ್ಸಾಂಪಲ್ಸ್ ಕೊಟ್ಟೆ, ಶುಕ್ರ, ಶನಿ, ಮಾರ್ಸಿಂದ ಎಕ್ಸಾಂಪಲ್ ಹೆಂಗೆ ಕೊಟ್ಟೆ, ಅದೇ ರೀತಿ ರಾಹು, ರಾಹುಗೆ ಸಂಬಂಧಪಟ್ಟ ಆ್ಯಕ್ಟಿವಿಟೀಸ್ ನಾವೇನಾದರೂ ಕಂಟಿನ್ಯೂಸ್ ಆಗಿ ಮಾಡ್ತಾ ಹೋಗಿದ್ದೇ ಆದಲ್ಲಿ ರಾಹು ಜಾತಕದಲ್ಲಿ ಬಲಿಯಾಗ್ತಾನೆ. ಯಾವಾಗ ರಾಹು ಬಲಿಯಾಗ್ತಾನೆ ಜಾತಕದಲ್ಲಿ, fake news, cigarette smoking, anti social elements, ಅನಾವಶ್ಯಕ ಸುಮ್ಮನೆ ಸ್ಟೇಟಸ್ ಇಡೋದು, ಅದಕ್ಕೆ ಯಾರು ಲೈಕ್ ಮಾಡಿಲ್ಲ, ಕಮೆಂಟ್ ಮಾಡಿಲ್ಲ, ಅದಕ್ಕೊಂದು ಮನೋರೋಗ, ಆನ್ಸೈಟಿ, ಪ್ಯಾನಿಕ್ ಅಟ್ಯಾಕಿಗೆ ರಾಹು ಚಂದ್ರಮ, ರಾಹು ಬುಧನೇ ಕಾರಕ, ನೆನ್ಪಿಟ್ಕೊಳ್ಳಿ. ಆಲ್ರೆಡಿ ನಾನು ಹೇಳಿದ್ದೀನಿ, ರಾಹು ಧೂಮ, ರಾಹು ಗ್ಯಾಸ್, ರಾಹು ವಾಯು ಅಂತ. ರಾಹು ಬಲಿಯಾದಾಗ ಬಲಿಯಾದಾಗ ನಿಮ್ಮ ಹೊಟ್ಟೆಯಲ್ಲಿ ಗ್ಯಾಸ್ ತುಂಬಿಕೊಳ್ತಾ ಹೋಗುತ್ತೆ. ಆ ಹೊಟ್ಟೆಯಲ್ಲಿ ತುಂಬ್ತಾ ಇರುವಂಥ ಗ್ಯಾಸ್ ನಿಮ್ಮ ದೇಹದಲ್ಲಿ ಎಲ್ಲ ಕಡೆ ಓಡಾಡ್ಲಿಕ್ಕೆ ಶುರು ಮಾಡುತ್ತೆ. ಆ ಗ್ಯಾಸ್ ಅಕಸ್ಮಾತ್ ತಲೆಗೆ ಬಂತಂದ್ರೂ ಕೂಡ ನಿಮಗೆ ನೆಗೆಟಿವ್ ಥಾಟ್ಸ್, ಓವರ್ ಥಿಂಕಿಂಗ್, ಭಯ, ಗಾಬರಿ. ಯಾಕಂದರೆ ವಾಯು ವಾಯು ನಿಮ್ಮ ದೇಹದಲ್ಲಿ ಅನಾವಶ್ಯಕವಾಗಿ ಯಾವಾಗ ಓಡಾಡುತ್ತೆ ಆಗ ನಿಮ್ಮ ದೇಹದಲ್ಲಿ ಹೈಪರ್ ಆಕ್ಟಿವ್ ಆಗಿಬಿಡುತ್ತದೆ, ಓವರ್ ಥಿಂಕ್ ಮಾಡ್ಲಿಕ್ಕೆ ಶುರು ಮಾಡುತ್ತೆ, ನೆಗೆಟಿವ್ ಥಾಟ್ಸ್ ಜಾಸ್ತಿ ಬರ್ತದೆ, ಮೈ ಜೋಮು, ಕಾಲು ಜೋಮು, ಕಾಲು ನೋವು, ಕೈ ನೋವು, ತಲೆನೋವು, ಮೈಗ್ರೇನ್ಸ್ ಎಲ್ಲ ರಾಹು ಕಾರಕ, ಅಬಾರ್ಷನ್ಸ್ ಇವೆಲ್ಲ ರಾಹುನೇ ಕಾರಣ. So Rahu manipulates the things. Politics ನೀವು ನೋಡಿದರೆ ಪಾಲಿಟಿಕ್ಸಲ್ಲಿ ಏನೂ ಇರಲ್ಲ, ಆದರೆ ಇದ್ದದ್ದನ್ನು ಚೇಂಜ್ ಮಾಡಿಬಿಟ್ಟು ಫೇಸ್ಬುಕ್ಕಲ್ಲಿ, ವಾಟ್ಸಪ್ಪಲ್ಲಿ, ಟ್ವಿಟರಲ್ಲಿ ಹಾಕಿದಾಗ ಜನರಲ್ಲಿ ಒಂದು ಬೇರೆ ರೀತಿಯಾದ ಒಂದು ಸಂದೇಶ ಅಲ್ಲಿ ಸ್ಪ್ರೆಡ್ ಆಗುತ್ತೆ, ಫೇಕ್ ನ್ಯೂಸ್. ಇದೆಲ್ಲ ರಾಹುನೇ ಮಾಡಿಸೋದು. ಯಾರ ಜಾತಕದಲ್ಲಿ ರಾಹು ಸ್ಟ್ರಾಂಗ್ ಇರ್ತಾನೆ ಅವ್ನು ಪಾಲಿಟಿಕ್ಸಲ್ಲಿ ತುಂಬ ಮುಂದುವರಿತಾನೆ. ಸೊ ಅದೇ ಕಾರಣಕ್ಕೆ ಪೊಲಿಟಿಷಿಯನ್ಸು ತುಂಬ ಫ್ರಾಡ್ಗಳನ್ನು ಮಾಡಿ ಜೈಲಿಗೆ ಹೋಗೋದು. Rahu I P L bettings, ಮಟಕ ಆಡೋದು, ಜೂಜಾಡೋದು, ಡ್ರೀಮ್ ಲೆವೆನ್ ಆಡೋದು, ಇವೆಲ್ಲ ರಾಹುನೇ ಕಾರಕ. ಅದೇ ಕಾರಣಕ್ಕೆ ಲಾಸ್ ಆಗ್ತಾರೆ, ಸಾಲ ಮಾಡ್ಕೊತಾರೆ, ಸುಸೈಡ್ ಮಾಡ್ಕೊತಾರೆ. These are all Rahu ಕಾರಣ. ಅದಿನ್ನೂ ಒಂದೇ ಕ್ಲಾಸ್ ಇರುತ್ತೆ ಮಗು, ಎಲ್ ಕೆ ಜಿನೋ ಎಲ್ ಕೆ ಜಿನೋ ಇರುತ್ತೋ, ಅದೇನೋ ಡೈಲಿ ಫೋಟೋ ಹಾಕೋದೇ ಹಾಕೋದು, ನನ್ನ ಮಗ ಈ ಪ್ರೈಸ್ ತಂದ, ಫಸ್ಟ್ ರ್ಯಾಂಕ್ ಬಂದ, ಸೆಕೆಂಡ್ ರ್ಯಾಂಕ್ ಬಂದ, ಹೋಗಿ P U C second yearly ಡುಮ್ಕಿ ಹೊಡೆದಿರ್ತವೆ. Okay, this is Rahu. ನಿನ್ನ ಮಗ ನೀನು ಫಸ್ಟ್ ರ್ಯಾಂಕ್ ಬಂದಿದ್ದಂತಾನೆ, ನೀನು ನಿನ್ಗೆ ಗೊತ್ತಲ್ಲ, ನಿನಗೆ ಗೊತ್ತು, ನಿನ್ನ ಹೆಂಡ್ತಿಗೆ ಗೊತ್ತು, ಮತ್ತು ಇಡೀ ಜಗತ್ತಿಗೇನು ಹೇಳೋದಿಲ್ಲ ಅಲ್ವಾ? ಮುಂದೆ ಏನೋ ದೊಡ್ಡ ಲೆವೆಲ್ದ ಎಕ್ಸಾಮ್ ಪಾಸ್ ಆದಾಗ ಇಡೀ ಜಗತ್ತಿಗೆ ಗೊತ್ತಾಗೇ ಆಗುತ್ತೆ ಅದು ಅಲ್ವಾ? So we want to show the things, we want to show the things which we are having. ನಮ್ಮ ಹತ್ರ ಏನು ಇಲ್ಲದನ್ನು ಕೂಡ ಇದೆ ಅಂತ ಒಂದು ಬಿತ್ತರಿಸೋದು. ಸೊ ಇದೆಲ್ಲ ರಾಹು. ಸೊ ಮ್ಯಾಕ್ಸಿಮಮ್ ನೀವು ಗಮನಿಸಿರ್ಬೋದು, ಮ್ಯಾಕ್ಸಿಮಮ್ ಡೈವೋರ್ಸ್ ಕೇಸಸ್ ಸಾಫ್ಟ್ವೇರ್ ಇಂಜಿನಿಯರ್ಸಲ್ಲಿ ಜಾಸ್ತಿ ಆಗ್ತದೆ. Because they are always indulged in mobile, internet, laptops, wireless, WiFis. ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಯಾವಾಗಲೂ ನಿಮಗೆ ಒಂದು ಇಂಥವೇ ವಸ್ತುಗಳಲ್ಲೇ ಇರ್ತಾನೆ ಇಪ್ಪತ್ನಾಲ್ಕು ಗಂಟೆ. ಅವನ ಜಾತಕದಲ್ಲಿ ರಾಹು ಬಲಿ ಆಗ್ತಾ ಹೋಗ್ತಾನೆ. ಅದೇ ಕಾರಣಕ್ಕೆ ಇಬ್ಬರು ಗಂಡ ಹೆಂಡತಿ ಇಬ್ಬರು ಸಾಫ್ಟ್ವೇರ್ ಇಂಜಿನಿಯರ್ ಇದ್ದರೆ ಇಬ್ಬರು ಜಾತಕದಲ್ಲೂ ರಾಹು ಬಲಿ ಅಂತ ಅರ್ಥ. ರಾಹು ಯಾರ ಮಾತು ಕೇಳೋದಿಲ್ಲ. ಸೊ ಅದೇ ಕಾರಣಕ್ಕೆ ಡೈವೋರ್ಸ್, ಹೊಂದಾಣಿಕೆ ಆಗೋದಿಲ್ಲ. So gadgets, WiFis, internets, mobiles, laptops, media, social media, conference calls, these are all Rahu. Rahu ಬಲಿ ಆಗ್ತಾ ಹೋಗ್ತಾನೆ. ರಾಹು ನಿಮ್ಮ ಜಾತಕದಲ್ಲಿ ಸ್ಟ್ರಾಂಗ್ ಆಗ್ತಾ ಹೋಗ್ತಾನೆ. ಯಾಕೆ ಜನ ಇತ್ತೀಚೆಗೆ ಆನ್ಲೈನಲ್ಲಿ ತುಂಬ ದುಡ್ಡು ಮಾಡ್ತಾ ಇದ್ದಾರೆ? Because of Rahu. ಇವತ್ತೆಲ್ಲ ಇಡೀ ಜಗತ್ತೇ ಆನ್ಲೈನಲ್ಲಿದೆ. ನಿಮಗೆ ಒಂದು ಓಪನ್ ಚಾಲೆಂಜ್ ನಾನು ನಿಮ್ಗೆ ಹಾಕ್ತೇನೆ. ಇವತ್ತಿನಿಂದ ಒಂದು ತಿಂಗಳವರೆಗೂ ಸಂಪೂರ್ಣವಾಗಿ ನಿಮ್ಮ mobile, laptops, T V, internet, media, social media, WhatsApp, mobile ಫೋನ್ಸನ್ನು stop, smartphone ತೆಗೆದುಬಿಟ್ಟು ಓನ್ಲಿ ಕೀಪ್ಯಾಡ್ ಮೊಬೈಲ್. ಒಂದು ತಿಂಗಳವರೆಗೂ ನೀವು ಸಂಪೂರ್ಣವಾಗಿ ಪಾಲಿಸಿದ್ದೇ ಆದಲ್ಲಿ ನಿಮ್ಮ ರಾಹು ಕಂಪ್ಲೀಟಾಗಿ ಶಾಂತವಾಗ್ಲಿಕ್ಕೆ ಶುರು ಮಾಡ್ತಾನೆ. ಆಗ ನಿಮ್ಮಲ್ಲಿ ವಿಶೇಷವಾದ ಒಂದು ಅನುಭವ ಆಗಲಿಕ್ಕೆ ಶುರು ಮಾಡುತ್ತೆ. ಭಯ, ಗಾಬರಿ, ಆನ್ಸೈಟೀಸ್ ಎಲ್ಲ ಕಡಿಮೆ ಆಗ್ತದೆ, ಡಿಪ್ರೆಷನ್ ಹೋಗ್ತದೆ. ಕೇತು ವೈರಾಗ್ಯಕ್ಕೆ ಕಾರಕ. ಅದೇ ಕಾರಣಕ್ಕೆ ಸಾಧು ಸನ್ಯಾಸಿಗಳು ಮೊಬೈಲು, ಟಿ ವಿ ಇದರಿಂದ ದೂರ ಇರ್ತಾರೆ. ಅದೇ ಅದಕ್ಕೆ ಅವ್ರ ಲೈಫಲ್ಲಿ ಒಂದು ಶಾಂತಿ ಇರುತ್ತೆ, ಪೀಸ್ ಇರ್ತದೆ, ಮೆಡಿಟೇಷನ್ ಮಾಡ್ತಾ ಇರ್ತಾರೆ. ಯಾರ ಜಾತಕದಲ್ಲಿ ರಾಹುಗೆ ಸಂಬಂಧಪಟ್ಟ ಏನು ಮಾಡ್ತಾ ಇರ್ತೀವಿ, ನಮ್ಮ ಜಾತಕದಲ್ಲಿ ರಾಹು ಸ್ಟ್ರಾಂಗ್ ಇರ್ತದೆ. ಕಾಂಟ್ರವರ್ಸೀಸ್ ಕ್ರಿಯೇಟ್ ಮಾಡ್ತೀವಿ, ಏನೋ ಒಂದು ಪೋಸ್ಟ್ ಹಾಕ್ಬಿಡ್ತೀವಿ, ಕಾಂಟ್ರವರ್ಸೀಸ್ ಆಗಿಬಿಡುತ್ತೆ ಸೋಷಿಯಲ್ ಮೀಡಿಯಾದಲ್ಲಿ. ಇದು ಆಲ್ ರಾಹು. ಒಂದು ತಿಂಗಳವರೆಗೂ ಶಟ್ ಡೌನ್ ಮಾಡಿ ನೀವು ಥರ್ಟಿ ಡೇಸ್ ಮಾಡಿ, ಥರ್ಟಿ ಡೇಸ್ ಆದ ನಂತರ ಬೇಕಾದರೆ ಈ ವಿಡಿಯೋದ ಕೆಳಗಡೆ ಒಂದು ಕಮೆಂಟ್ ಹಾಕಿ ಏನು ಬದಲಾವಣೆ ಆಯಿತು, ಏನು ವ್ಯತ್ಯಾಸ ಆಯಿತು ಅಂತ ನೋಡಿ.
ರಾಹು ಕಂಪ್ಲೀಟ್ಲಿ ಡಿಆಕ್ಟಿವೇಟಿಗೆ ಬಂದ್ಬಿಡ್ತಾನೆ. ಅದೇ ಕಾರಣಕ್ಕೆ ಹಳ್ಳಿ ಜನರಲ್ಲಿ ಆನ್ಸೈಟಿ, ಪ್ಯಾನಿಕ್ ಅಟ್ಯಾಕ್ ತುಂಬ ಕಡಿಮೆ ಕೇಸಸ್ ನಿಮಗೆ ನೋಡ್ಲಿಕ್ಕೆ ಬರ್ತದೆ. ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಇದಾವೆ. ಈಗಿನ ಕಾಲದಲ್ಲಿ ಅವ್ರ ಕೈಯಲ್ಲೂ ಮೊಬೈಲ್ ಇರೋ ಕಾರಣಕ್ಕಾಗಿ ಅವರು ದಡ್ರು ಕೂಡ ಆರೋಗ್ಯಕ್ಕೆ ಸಂಬಂಧಪಟ್ಟದ್ದು ಎಲ್ಲವನ್ನು ನೋಡಿ ತಮ್ಮಷ್ಟಕ್ಕೆ ತಾವು ಹಾಳಾಗ್ತಾ ಇರೋದು ಸತ್ಯ. But compare to city people, compare to highly educated people, village ಪೀಪಲಲ್ಲಿ anxiety, panic attack cases ತುಂಬ ವಿರಳ ಮತ್ತು ಕಡಿಮೆ. Even they are suffering from gastritis, ದಿನಕ್ಕೆ ಹತ್ತತ್ತು ಚಾ ಕುಡಿತಾರೆ ಅವರು. ಮೊನ್ನೆ ಒಂದು ವಿಡಿಯೋ ನೋಡಿದೆ ನಾನು ಫೇಸ್ಬುಕ್ಕಲ್ಲಿ. ಫಸ್ಟ್ ಟೈಮ್ ಪ್ರೆಗ್ನೆಂಟ್ ಅಂತೆ, ಅವಳದು ಸ್ಕ್ಯಾನಿಂಗ್ ರಿಪೋರ್ಟನ್ನು ಅದ್ರ ಮೇಲೆ ಒಂದು ವಿಡಿಯೋ ಮಾಡಿ ಹಾಕ್ತಾ ಇದ್ದಾಳೆ ಪುಣ್ಯಾತ್ಕಿತ್ತಿ. U S G scanning report, ತನ್ನ ಮಗುವಿಂದ ಸ್ಕ್ಯಾನಿಂಗ್ ರಿಪೋರ್ಟನ್ನು ವಿಡಿಯೋ ಮಾಡಿ ಹಾಕ್ತಾ ಇದ್ದಾಳೆ. ನೋಡಿ, ಫಸ್ಟ್ ಮಂತಲ್ಲಿ ಹಿಂಗಿರುತ್ತೆ ಹಿಂಗಿರುತ್ತೆ, ಇಷ್ಟು ವೇಟ್ ಅಂತ ತೋರಿಸಿದ್ದಾರೆ, E D D X estimated delivery date ಹಿಂಗೆ ಕೊಟ್ಟಿದ್ದಾರೆ. What is the necessary to do all this such things on social media ಅಂತ ಒಂದು ಪ್ರಶ್ನೆ. ಅವರು ರಾಹು ಬಲಿ ಆಗ್ತಾ ಹೋಗ್ತದೆ. ಅಕಸ್ಮಾತ್ ಐದನೇ ಮನೆಯಲ್ಲಿ ರಾಹು ಇದ್ದ, ರಾಹು ಬಲಿ ಆದ ಅಂದರೆ ಸಡನ್ನಾಗಿ ಅಬಾರ್ಷನ್ ಆಗಿಬಿಡುತ್ತೆ. So this is the problem. So ಅದೇ ಕಾರಣಕ್ಕೆ ರಾಹು ಬಲಿ ಆಗಬಾರ್ದು. ರಾಹುನೇ ಈಗಿನ ಕಾಲದ ಆನ್ಸೈಟಿ, ಪ್ಯಾನಿಕ್ ಅಟ್ಯಾಕ್ಗೆ ಮೂಲ ಕಾರಕ. ಓಕೆ, ಸೊ ಈ ವಿಡಿಯೋ ನಿಮಗೂ ಕೂಡ ಬಹುಜನ ಉಪಯೋಗ ಎನಿಸಿದರೆ ಖಂಡಿತವಾಗೂ ಶೇರ್ ಮಾಡಲು ಮರಿಬೇಡಿ. ನಿಮ್ಮಲ್ಲೂ ಆರೋಗ್ಯಕ್ಕೆ ಸಂಬಂಧಪಟ್ಟ, ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟ ಏನಾದರೂ ವಿಶ್ಲೇಷಣೆ ಬೇಕಾದರೆ ಕೆಳಕೊಟ್ಟಿರೋಂಥ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ.